ಮುದ್ದು ರಾಮನ ಚೆಲುವು ಏಳನೆಯ ಅವತಾರ. ಇವತ್ತು ನಾಲ್ಕನೆಯ ಪ್ರಕರಣ ಔದಾರ್ಯವೇ ಗುರು, ಔದಾರ್ಯವೇ ಗರಿಮೆ, ಗುರು ಅಲ್ಲ ಸಾರಿ, ಔದಾರ್ಯವೇ ಗರಿಮೆ. ಒಂದು ನೂರ ಎಂಟು ಚೌಪದಿಗಳಿಲ್ಲುಂಟು. ಮನುಷ್ಯನ ಬದುಕಿಗೆ ನೇರವಾಗಿ ಪ್ರತಿದಿನ, ಪ್ರತಿ ತಾಸು, ಪ್ರತಿ ನಿಮಿಷ ಅವಶ್ಯವಾಗಿ ತಿಳಿದು ಅದರಂತೆ ನಡೆದು ತೋರಿಸಿ ಧನ್ಯರಾಗುವ ಚೌಪದಿಗಳು ಇಲ್ಲಿವೆ. ಔದಾರ್ಯ, ಶಿಸ್ತು, ಸಮಚಿತ್ತತೆ, ಉತ್ಸಾಹ, ಆತಿಥ್ಯ, ತ್ಯಾಗ, ಸೇವೆ, ತೃಪ್ತಿ, ಶೀಲ, ಗುಣ, ಶುಚಿ, ಸ್ವಚ್ಛತೆ. ಅಬ್ಬ ಹದಿನಾರು ಚೌಪದಿಗಳಿವೆ ಶುಚಿ ಮತ್ತು ಸ್ವಚ್ಛತೆ ಕುರಿತು. ಮಲಿನತೆ, ಪ್ರೀತಿ, ಕರುಣೆ, ಮಮತೆ, ದಾನ, ಶುಭ ಹಾರೈಕೆ, ನೇರ ನಡೆ, ಪರಿಸರ, ಶಾಂತತೆ, ದೇವರಿಗೆ ಕೃತಜ್ಞತೆ. ಹೀಗೆ ಈ ಔದಾರ್ಯ ಅಂದರೆ ಏನು? ಔದಾರ್ಯ ಅಂದರೆ ಉದಾರತೆ, ಒಂದು ಘನತೆ, ಘನತೆ. ಗರಿಮೆ ಅಂದರೆ ಅದೂ ಒಂದು ಹಿರಿಮೆ, ದೊಡ್ಡತನ, ಶ್ರೇಷ್ಠತನ, ಅದು ಒಂದು ಘನತೆ. ಅಂದರೆ ಶ್ರೇಷ್ಠವಾದದ್ದೇ ಶ್ರೇಷ್ಠ ಯಾವಾಗಲೂ. ಅಂದರೆ ಆ ಆ ಪ್ರತಿಯೊಂದು ಗುಣದಲ್ಲಿ ಬಹಳ ಮಹತ್ವದ ಆ ಗುಣಗಳನ್ನು ಶಿಸ್ತು, ಆ ಶಿಸ್ತಿನಲ್ಲಿ ಶಿಸ್ತೇ ಬಹಳ ಮಹತ್ವದ. ಈ ರೀತಿ ಅದ್ಭುತವಾದಂಥ ಚೌಪದಿಗಳು ಇಲ್ಲಿವೆ. ನಾನು ವಾಚನ ಪ್ರಾರಂಭ ಮಾಡ್ತೇನೆ. ಬಚ್ಚಿಟ್ಟು ಮರೆತವರು ಉಳಿದರೇ ನಿಳಿಯಲ್ಲಿ, ಒಟ್ಟಾರೆ ವಿತರಣೆಯ ಕಾಯಕದ ಸತ್ವ, ಜಿಪುಣತಿಂದ ಜಿಪುಣತನದಿಂದಾರು ಮೇಲ್ಮೆಯನ ಗಳಿಸಿದರೋ, ಔದಾರ್ಯವೇ ಗರಿಮೆ ಮುದ್ದು ರಮನ್. ಯಾರಾದರಾರೋ ಯಾರುದಾರರೋ ಅವರು ಇಳೆಯ ಸಂಭಾವಿತರೋ, ಉದಾತ್ತ ಗುಣದಿಂದ ಮಾನ್ಯರೋ ನಮಗೆ, ಕಾರುಣ್ಯ ಪಥದಲ್ಲಿ ಉತ್ತಮಿಕೆ ಅಡಗಿದೆಯೋ, ಔದಾರ್ಯ ದಿನಮೈಣಿಯೋ ಮುದ್ದು ರಮನ್. ಮಗುವಿನುತ್ತಮ ನಡತೆ ನಾಳಿನುದಯಕ್ಕೆ ನಾಂದಿ. ಅದ್ಭುತವಾದಂಥ ಚೌಪಡಿ. ಚಾರಿತ್ರ್ಯದಳವಡಿಕೆ ಭದ್ರ ಅಡಿಗಲ್ಲು. ಮಕ್ಕಳನ್ನ ಹೆಂಗೆ ಬೆಳೆಸಬೇಕು? ಹಠಮಾರಿತನ ಬಿಡಿಸಿ ಶಿಸ್ತಿಗೊಳಪಡಿಸುತ್ತಿರು, ಮನೆಯ ಮೊದಲನೇ ಶಾಲೆ ಮುದ್ದು ರಮನ್.
ಆಮೇಲೆ ಮನೆ ಮುಂದೆ ರಂಗೋಲಿ ಚಲುವಿಕೆಯ ಸಂಕೇತ, ನಗೆ ಬೆರೆತ ಮೆದು ಮಾತು ಜೀವ ಸಂಸ್ಕಾರ, ಸತ್ಕರಿಸು ಬಂದವರ ಪ್ರೀತಿಯಲಿ ಸಹನೆಯಲಿ ಆತಿಥ್ಯ ಮೇರುಗುಣ ಮುದ್ದು ರಾಮ. ಓಂ ನಿನ್ನೆ ಅರಿವಿನ ಕದವ ತೆರೆದೆಂದು ನೋಡುತ್ತ ಸಾಗು ನೀ ನಂಬಿಕೆಯ ದಾರಿಯಲಿ ನಗುತ್ತಾ, ಪ್ರೀತಿ ಮಧುರತೆ ಭಾವ ತುಂಬಿರಲಿ ಸುತ್ತೆಲ್ಲ, ತೃಪ್ತಿ ಜೀವನ ದೀಪ್ತಿ ಮುದ್ದು ರಾಮ. ಬೆದಕಿ ಬೆದ ಬೆದ ಬೆಂದು ಬರಿಬಾಯ ಬಣ್ಣಕರು, ನಿತ್ಯ ನಿಜವನೆ ಮರೆತ ವೇಷಲಾಂಛನರು, ಈ ನದಿಯ ಜಲ ಕುಡಿದು ಆ ಕೆರೆಯ ಹೊಗಳುವುದೇ ಶೀಲ ಜೀವನ ಜ್ಯೋತಿ ಮುದ್ದು ರಾಮ. ರೂಪರಂ ತನ್ನದನಿ ಕೇಳೆಂದು ಕರೆಯುವುದೇ ಪರಪುಟ್ಟ, ಆಹಾ ಒತ್ತಾಯಿಪುದೆ ಬಿದಿರು ಮುರುಳಿ ಆಗೆಂದು ಓಹೋ, ಅರಳಿ ನಿಲ್ಲುವುದೇ ಕಮಲ ದುಂಬಿಯನು ಸೆಳೆವುದಕ್ಕೆ ಗುಣದಿಂದ ದೊಡ್ಡತನ ಮುದ್ದು ರಾಮ. ಪರಪುಟ್ಟ ಅಂದ್ರೆ ಕೋಗಿಲೆ, ಆ ಬಿದಿರು ಕೊರಳ ಇದು ಕೊಳಲಾಗ್ತಲ್ಲ ಅದು. ಆಮೇಲೆ ಇದು ನಮ್ಮ ಇದೊಂದು ಹೋದ ಸಾರಿ ಬಂದ ಪ್ರ ಮೂರನೇ ಪ್ರಕರಣದಲ್ಲಿ ಬಂದದ್ದು ಇವತ್ತು ಮತ್ತೆ ಬಂದಿದೆ ಇಲ್ಲಿ ಐದುನೂರ ಮೂವತ್ತೈದನೇ ಪ್ರಕರಣ ಆಗಿ. ದೈವ ನಂಬಿಕೆ ಅಹಂ ಮರೆತ ಹಿರಿಯರ ಸೇವೆ, ಭೂತದಯೆ ರಿಪು ಪ್ರೀತಿ ಮಿತ್ರಹಿತವಾದ, ಹೆಡ್ಡರುಪೇಕ್ಷೆ ಕರುಣೆ ಬುಧರ ಆದರ ಸಮತೆ, ಇವೆ ಬಾಳ ದಶಸೂತ್ರ ಮುದ್ದು ರಮಾಂ. ಭಾಸ್ಕರನ ಉದಯದಲ್ಲಿ ಇದೆ ಉಷಯ ಸಾಂಗತ್ಯ, ಮೌನ ಜೊತೆಗಿರುವಂತೆ ಸಂತ ಸಂಗದಲ್ಲಿ ಅಬ್ಬಾ, ಮೌನ ಜೊತೆಗಿರುವಂತೆ ಸಂತ ಸಂಗದಲ್ಲಿ. ಭಗವಾನ್ ಶ್ರೀರಮಣರನ್ನು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳನ್ನು ನೆನಪಿಸುವಂತಹ ಈ ಚೌಪದಿ. ಸದ್ಭಾವ ಬಳ್ಳಿಯಲಿ ಗಾಂಭೀರ್ಯ ಮಲ್ಲಿಗೆಯೋ ಗುಣವಂದೇ ಜೀವನದಿ ಮುದ್ದು ರಾಮಂ. ರಂಗವಲ್ಲಿಯ ನಿಟ್ಟು ತಳಿರು ತೋರಣ ಕಟ್ಟು ನಿನ್ನ ಮನೆ ನಲವಿಂದ ಕಂಗೊಳಿಸಿ ನಿಲ್ಲಲಿ, ರಜ ತುಂಬಿದೆಳೆಯಲ್ಲಿ ಯಂತಿಹನು ಮನೆದೊಡೆಯ ಶುಚಿಗೆ ನೀ ಮಣೆ ಹಾಕು ಮುದ್ದು ರಾಮ.
ಬರಿಬೋದು ತಿಳಿವಲ್ಲ ಬರಿ ಅನ್ನ ಬದುಕಲ್ಲ, ರಂಜನೆಯ ಸಂಜೆಗಳೇ ಬಾಳು ಗುರಿಯಲ್ಲ. ಪರಹಿತವ ನೆನೆಯುವುದೇ ಸಂತೋಷದಾಗರವು, ಜೀವ ಸುಂದರವಿರಲಿ ಮುದ್ದು ರಮ. ಮನದಿ ಪರಮನ ನಿಲ್ಲಿಸಿ ಭಕ್ತಿಯಂದೆರಗದಕ್ಕೆ, ಜಿನವಚನ ಸಾರ ನೆನೆ ಚಿತ್ತಭೃತ್ತಿಯಲಿ. ಮನೆ ಮಾಡಿ ಮಾರ್ಧವತಿ ಪಸರಸಲಿ ಕಾರುಣ್ಯ, ದನಿ ದಿವ್ಯ ಗಂಭೀರ ಮುದ್ದು ರಮ. ಪರಹಿತದ ಚಿಂತನೆಗೆ ಯಾರಿಗಿದೆ ಬಿಡುವಿಲ್ಲಿ, ಆಳುದ್ದದೆತ್ತರವೋ ಅವರವರ ಚಿಂತೆ. ಅವರಂಗಳದ ಹೂವೆ ಚಂದ ಆ ಕಣ್ಗಳಿಗೆ, ತರೆ ಕದವ ಬರಲಿ ಪ್ರಭೆ ಮುದ್ದು ರಾಮ. ಆಮೇಲೆ ನೋಡಿ, ಶುಭವ ಕೋರುವ ಮನಸ್ಸು ಭಾಸ್ಕರನ ಹೊಂಗಿರಣ, ನಕ್ಷತ್ರ ಪ್ರತಿರೂಪ ಚಂದ್ರಿಕೆಯ ಬಿಂಬ. ಇದೇ ರುಜುತೆ ಮಗ್ಗುಲಲಿ ಪಾವಿತ್ರ್ಯ ಪಾರೆಂಬ, ಹಾರೈಸುತ್ತಿರು ಶುಭವ ಮುದ್ದು ರಾಮ. ತಂಪೆರವ ತೆರು ತಂಪೆರವ ತರುವಂತೆ ನೆರಳಾಗು ದೀನರಿಗೆ, ಹೂತಳೆವ ಲತೆಯಂತೆ ಕಂಪಾಗು ಜನಕ್ಕೆ, ಹೊಳೆ ಹೊಳೆವ ರವಿಯಂತೆ ಬೆಳಕಾಗು ನೆರೆ ಹೊರೆಗೆ, ನಗೆಯಾಗು ಪರಿಸರಕ್ಕೆ ಮುದ್ದು ರಾಮ. ಸತ್ಯ ನುಡಿವಡೆ ಶಾಂತಿ ಕರುಣೆ ಬೆಸೆದರೆ ಹದುಳ, ಹಿಂಸೆಗೆಳಸದ ಮನಸ್ಸೆ ಸುಖದ ನೆಲೆವೀಡು ಅಬ್ಬಾ. ಪುಸಿಯದಿರೆ ಕೊಲ್ಲದಿರೆ ಅದೇ ಬಾಳ ಮಿಗೆ ಧರ್ಮ, ಶಾಂತಾತ್ಮನಾಗು ನೀ ಮುದ್ದು ರಮ. ಯಾರೋ ಎಲ್ಲೋ ಎಂದು ನೆಲದಿ ನೆಟ್ಟರು ಬೀಜ, ಅಹಹ, ಆ ಫಲದ ರುಚಿ ಇಂದು ನೀ ಸವಿಯುತ್ತಿರುವೆ. ನೀವೊಂದು ಸಸಿಯ ನಡು ನೀರೆರೆದು ಕಾಪಾಡು, ಇರಲಿ ರುಚಿ ಅನ್ಯರಿಗೆ ಮುದ್ದು ರಮ. ಇನ್ನು ಮೊತ್ತೇನಿದನ, ಯಾರೋ ಎಲ್ಲೋ ಎಂದು ನೆಲದಿ ನೆಟ್ಟರು ಬೀಜ, ಆ ಫಲದ ರುಚಿ ಇಂದು ನೀ ಸವಿಯುತ್ತಿರುವೆ. ನೀವೊಂದು ಸಸಿಯ ನೆಡು ನೀರೆರೆದು ಕಾಪಾಡು, ಇರಲಿ ರುಚಿ ಅನ್ಯರಿಗೆ ಮುದ್ದು ರಮ. ಈ ಪ್ರಕರಣದ ಕೊನೆಯ ಚೌಪದಿ, ಬರೆಯಲಿಕ್ಕೆ ಇದೆ ಕೈಯೋ, ಬರೆಯಲಿಕ್ಕೆ ಇದೆಯೋ ಕೈ, ಕೈ ಮುಗಿಯೋ ದೇವರಿಗೆ. ಬರೆಯಲಿಕ್ಕೆ ಇದೆಯೋ ಕೈ, ಕೈ ಮುಗಿಯೋ ದೇವರಿಗೆ, ಯಾವುದಾವಾಗ ಕೈ ಕೊಡುವುದೋ ಏನೋ.
ಕೊಡುತ್ತಲಿರು ಕೈ ತುತ್ತ ನಿನ್ನ ಕೈಲಾದಷ್ಟು, ಅಬ್ಬ ಕೊಡುತ್ತಲಿರು ಕೈ ತುತ್ತ ನಿನ್ನ ಕೈಲಾದಷ್ಟು ಕೈಂಕರ್ಯ ಕೈಲಾಸ ಮುದ್ದು ರಾಮ, ಕೈಂಕರ್ಯ ಕೈಲಾಸ ಮುದ್ದು ರಾಮ. ನಮಸ್ಕಾರ. ಮತ್ತೆ ನಾಳೆ ಮುದ್ದು ರಾಮ ಮುಂದಿನ ಪ್ರಕರಣ. ನಮಸ್ಕಾರ.